ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನದ ದರ್ಶನ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅಮಾವಾಸ್ಯೆಯ ಪ್ರಯುಕ್ತ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳ ದಂಡೆ ಹರಿದು ಬರುತ್ತದೆ. ಕೆಲವೊಮ್ಮೆ ಕಾರಣಾಂತರಗಳಿಂದ ಸ್ವಾಮಿಯವರ ಸನ್ನಿಧಿಗೆ ಮಾದಪ್ಪನ ಭಕ್ತಾದಿಗಳು ಆಗಮಿಸಲು ಸಾಧ್ಯವಾಗುವುದಿಲ್ಲ. ಸೊ ಅಂತಹ ಭಕ್ತಾದಿಗಳು ಈ ಒಂದು ಲೈವ್ನ ಮೂಲಕ ಸ್ವಾಮಿಯವರ ದೇವಾಲಯದ ದಿವ್ಯ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ಸ್ವಾಮಿ ಬಂದೆ, ಒಂದ್ ನಿಮಿಷ. ಇಲ್ಲಿ ದೇವಸ್ಥಾನದಲ್ಲಿ ಇದ್ದೀನಿ. ಹಾ ಹೌದು, ಎಕ್ಸಿಟ್ ಗೇಟ್. ಬನ್ನಿ, ಮರ್ತಕ್ ಬನ್ನಿ, ಒಂದ್ ನಿಮಿಷ ಬಂದೆ. ಈ ಮರ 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 ಇದೆಯಲ್ಲ, ಅಲ್ಲಿ ಬನ್ನಿ. ಮರ ಆ ಗೇಟ್ ಇದೆಯಲ್ಲ, ಎಕ್ಸಿಟ್ ಗೇಟ್, ಅಲ್ಲಿಗೆ ಬನ್ನಿ ಬನ್ನಿ. 18 ಜನ ವೀಕ್ಷಣೆಯನ್ನ ಪಡೀತಾ ಇದ್ದಾರ. ಸೊ 18 ಜನ ವೀಕ್ಷಣೆ ಮಾಡುವುದರೊಂದಿಗೆ ಕೇವಲ ಒಬ್ರು ಮಾತ್ರ ಲೈಕ್ ಕೊಟ್ಟಿದ್ದಾರೆ. ಸೊ 18 ಜನ ವೀಕ್ಷಣೆ ಮಾಡುವುದರೊಂದಿಗೆ ಒಂದೇ ಒಂದು ಲೈಕ್ ಕೊಟ್ಟಿದ್ರ. ಸೊ ಭಗವಂತನ ದೇವಾಲಯದ ದರ್ಶನದೊಂದಿಗೆ ಮಲೆಮಹದೇಶ್ವರನ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನ ಮಾಡ್ಕೊಳ್ತೀನಿ. ದಯವಿಟ್ಟು ಒಂದೊಂದು ಕಮೆಂಟ್ ಹಾಕಿ, ಉಗೆ ಅಂತ ಒಂದು ಕಮೆಂಟ್ ಹಾಕಿ, ಮಾದಪ್ಪನಿಗೊಂದು ಹೊಗೆ ಹಾಕಿ, ದಯವಿಟ್ಟು ಲೈಕ್ ಕೊಟ್ಟು ಸಹಕರಿಸಿ. ಸೊ 21 ಜನ ವೀಕ್ಷಣೆಯನ್ನ ಪಡೀತಿದ್ದಾರ, 9 ಲೈಕ್ ಕೊಟ್ಟಿದ್ದೀರ.
ಅಮಾವಾಸ್ಯೆಯ ಪ್ರಯುಕ್ತ ಮಲೆ ಮಹದೇಶ್ವರರ ನಡುಮಲೆ ದೇವಸ್ಥಾನದ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಮಾದಪ್ಪನ ಈ ಒಂದು ಪುಣ್ಯಕ್ಷೇತ್ರದ ದಿವ್ಯ ದರ್ಶನವನ್ನ ಕಣ್ ತುಂಬಿಕೊಳ್ಳಿ. ಬೃಂದ ಬಿಸು ಲಾಗ್ಸ್ ಉಗೆ ಮಾದಪ್ಪ ಹೇಳ್ತಾ ಇದ್ದಾರೆ. ತುಂಬಾ ಧನ್ಯವಾದಗಳು ಬ್ರದರ್. ಪ್ರಸನ್ನ ಶಿವೂರವರು ಉಗೆ ಮಾದೇಶ್ವರ ಅಂತ ಹೇಳ್ತಾ ಇದ್ದಾರೆ. ಸೊ ಮಾದಪ್ಪನ ಸನ್ನಿಧಿಗೆ ನೋಡಿ ಬಾಲರಾಜ್ ಅವರು ಉಗೆ ಮಾದಪ್ಪ ಹೇಳ್ತಾ ಇದ್ದಾರೆ. ಸ್ವಾಮಿಯವರ ಸನ್ನಿಧಿಗೆ ಏನು ತಿಂಗಳಿಗೊಮ್ಮೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಕಾರಣಾಂತರಗಳಿಂದ ಆಗಮಿಸಲು ಸಾಧ್ಯವಾಗಿರುವುದಿಲ್ಲ. ಸೊ ಅಂತಹ ಭಕ್ತಾದಿಗಳು ಸ್ವಾಮಿಯವರ ದೇವಾಲಯದ ದಿವ್ಯ ದರ್ಶನವನ್ನ ಕಣ್ತುಂಬಿಕೊಳ್ಳಿ. 26 ಜನ ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ, 13 ಲೈಕ್ ಕೊಟ್ಟಿದ್ದೀರಾ. ಇನ್ನು ಉಳಿದವರು ಯಾಕೆ ಮಹದೇಶ್ವರನಿಗೆ ಒಂದು ಲೈಕ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದೀರಾ? ಮಾದಪ್ಪನ ನಡುಮಲೆ ಸನ್ನಿಧಿಗೆ ಒಂದು ಲೈಕ್ ಕೊಡಿ. ಪರವಾಗಿಲ್ಲ, ಲಾಸ್ಟ್ ಟೈಮ್ ಒಂದ್ಸಲ ಸ್ವಾಮಿಯವರ ಸನ್ನಿಧಿಯಲ್ಲಿ ಒಂದು ಲೈವ್ ಬಂದಿದೆ. ಸೊ ಒಂದು ಈ 3-4 ಜನ ನೋಡ್ತಾ ಇದ್ರು. ಸೊ ಇವತ್ತು 25 ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ, 16 ಲೈಕ್ ಕೊಟ್ಟಿದ್ದೀರಾ. ತುಂಬಾ ತುಂಬಾ ಧನ್ಯವಾದಗಳು. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಏನು ಈ ಒಂದು ಅಮಾವಾಸ್ಯೆಯ ಪ್ರಯುಕ್ತ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಈ ಒಂದು ವಿಡಿಯೋ, ಲೈವ್ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಗಲಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಮಳೆ ಅಂದ್ರೆ ಹೆಚ್ಚಿಗೆ ಏನು ಮಳೆ ಇಲ್ಲ, ತುಂತುರು ಮಳೆ, ಸ್ವಲ್ಪ ಇಬ್ನಿ ತರ ಬೀಳ್ತದೆ, ತದನಂತರ ಸ್ಟಾಪ್ ಆಗುತ್ತೆ, ಸ್ವಲ್ಪ ಲೈಟಾಗಿ ಬೀಳ್ತದೆ, ಅಷ್ಟೇನು ದೊಡ್ಡ ಮಳೆ ಏನು ಇಲ್ಲ.
ಸೊ 29 ಜನ ವೀಕ್ಷಣೆಯನ್ನ ಪಡಿತಾ ಇದ್ದೀರಾ, 17 ಲೈಕ್ ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಲೈವ್ ವಿಡಿಯೋ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ. ಸೊ ಇತ್ತೀಚಿನ ದಿವಸ ಕಾರಣಾಂತರಗಳಿಂದ ವಿಡಿಯೋಗಳು ಸರಿಯಾಗಿ ಪೋಸ್ಟ್ ಮಾಡಲು ಸಾಧ್ಯವಾಗಿರಲಿಲ್ಲ. ಸೊ ಮುಂದಿನ ದಿವಸ ಖಂಡಿತವಾಗ್ಲೂ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಹೆಚ್ಚು ಹೆಚ್ಚು ಮಾಹಿತಿಯನ್ನು ನೀಡ್ತೀವಿ ಅಂತ ಹೇಳ್ತಾ ಈ ಒಂದು ಲೈವ್ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. 18 ಲೈಕ್ ಕೊಟ್ಟಿದ್ದೀರಾ, 17 ಜನ ವೀಕ್ಷಣೆ ಮಾಡ್ತಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ಸೊ ಮಲೆಮಹದೇಶ್ವರರ ರುದ್ರಾಕ್ಷಿ ಮಂಟಪ ಏನು ಮೆರವಣಿಗೆ ಹೋಗಿದೆ. ಸೊ ಸ್ವಾಮಿಯವರ ದರ್ಶನವನ್ನ ಮತ್ತೊಮ್ಮೆ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಸೊ ಚಂದ್ರಾವತಿ ಪಡು ಅಂತ ಇದೆ ಹೆಸರು, ಚಂದ್ರಾವತಿಯ ಪಡು. ನಮ್ಮ ಚಾನಲ್ಗೆ ಸಾಕಷ್ಟು ಕಮೆಂಟ್ಗಳನ್ನು ಹಾಕ್ತಾ ಇರ್ತಾರೆ. ಕುಡ್ಲಾ ಸಿಟಿ, ಮಂಗಳೂರು, ಇದೇನು ಸೂರತ್, ಸುರತ್ಕಲ್, ಬಂಟ್ವಾಳ, ಉಲ್ಲಾಳ, ಏನಿದು ಗೌರ್ಮೆಂಟ್ ಆಫ್ ಇಂಡಿಯಾ. ಸೊ ಏನೋ ಒಂದು ಕಮೆಂಟ್ಸ್ ಹಾಕಿದ್ದಾರೆ, thank you. ಇನ್ನೊಂದು ಹೆಸರಿದೆ, ಸೊ ಅವರು ರೋಮಾಂಚನ ಅಂತ ಹಾಕಿದ್ದಾರೆ, thank you. ಆಮೇಲೆ ಬಾಂಧವ್ಯ ಉಗೆ ಮಾದಪ್ಪ ಅಂತ ಹೇಳ್ತಿದ್ದಾರೆ. ಪುನೀತ್ ಶೇಖರ್ ಅವರು ಉಗೆ ಮಾದಪ್ಪ ಹೇಳಿದ್ದಾರೆ. ಬಾಲರಾಜ್ ಅವರು ಉಗೆ ಹೇಳಿದ್ದಾರೆ. ದಯವಿಟ್ಟು ಒಂದೊಂದು ಉಗೆ ಹಾಕ್ರಪ್ಪ. ಸ್ವಾಮಿಯವರ ಸನ್ನಿಧಿಯ, ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನವನ್ನ ಪಡೆಯುತ್ತಾ ಒಂದೊಂದು ಉಗೆ ಹಾಕಿ. ಸೊ ಪಾರಿವಾಳಗಳು ಯಥೇಚ್ಛವಾಗಿ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯನ್ನ ಸುತ್ತುತ್ತಾ ಇರ್ತದೆ, ಯಾವಾಗ್ಲೂ ಸುತ್ತುತ್ತಾ ಇರ್ತದೆ. ಬಂತು ರುದ್ರಾಕ್ಷಿ ಮಂಟಪ ಬಂತು. ಮಲೆ ಮಹದೇಶ್ವರರ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ. ಸೊ ಈ ಒಂದು ಲೈವ್ನ ಅಂತ್ಯಗೊಳಿಸ್ತೀನಿ.
ಎಳ್ಕೊಳ್ಳಿ ಎಳ್ಕೊಳ್ಳಿ. ಮತ್ತೊಮ್ಮೆ ಸ್ವಾಮಿಯವರ ದರ್ಶನವನ್ನ ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಲೈವ್ನ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ.